ಹಾಲು ಕುಡಿಯೋದ್ರಿಂದ ಮೊಡವೆಗಳಾಗುತ್ತಾ? ಹಾಲು ಮತ್ತು ಮೊಡವೆ. ಜಂಕ್ ಫುಡ್ಸ್ ತಿನ್ನೋದ್ರಿಂದ, ಎಣ್ಣೆ ಕೊಬ್ಬು ಸಮೃದ್ಧ ಆಹಾರಗಳನ್ನು ಸೇವಿಸುವುದರಿಂದ ಮೊಡವೆಗಳು ಉಲ್ಬಣಗೊಳ್ಳಬಹುದು ಎಂಬುದು ಎಲ್ಲರಿಗೂ ಗೊತ್ತು. ಆದರೆ ಹಾಲು ಕುಡಿಯೋದ್ರಿಂದ ಮೊಡವೆಗಳು ಎದ್ದೇಳುತ್ತಾ? ಇದು ನಿಜನಾ? ನೋಡೋಣ ಬನ್ನಿ. ಹಾಲು ಮೊಡವೆಗೆ ಕಾರಣವಾಗುತ್ತದೆಯೇ? ಹಾಲು ವಿಶೇಷವಾಗಿ ಹೆಚ್ಚಿನ ಮಟ್ಟದ ಹಾರ್ಮೋನ್ಗಳು ಮತ್ತು ಬೆಳವಣಿಗೆಯ ಅಂಶಗಳಿಂದಾಗಿ ಚರ್ಮದ ತೈಲ ಉತ್ಪಾದನೆಯ ಮೇಲೆ ಪ್ರಭಾವ ಬೀರಬಹುದು ಮತ್ತು ಮುಚ್ಚಿಹೋಗಿರುವ ರಂಧ್ರಗಳಿಗೆ ಕೊಡುಗೆ ನೀಡಬಹುದು. ಇದು ಮೊಡವೆಗಳಿಗೆ ಕಾರಣವಾಗಬಹುದು. ಸಂಶೋಧನೆಗಳು ಹೀಗೆ ಹೇಳಿವೆ: ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸಲು ಹಸುಗಳಿಗೆ ಕೃತಕ ಹಾರ್ಮೋನ್ ಚಿಕಿತ್ಸೆ ನೀಡುವುದರಿಂದ ಇದು ನಿಮ್ಮ ಹಾರ್ಮೋನ್ ಅಸಮತೋಲನವನ್ನು ಮಾಡಿ ಮೊಡವೆಗಳನ್ನು ಒಡೆಯಲು ಕಾರಣವಾಗುತ್ತದೆ. ಇನ್ಸುಲಿನ್ ಸ್ಪೈಕ್. ಇನ್ಸುಲಿನ್ ಹಾರ್ಮೋನ್ ಮೊಡವೆಗಳನ್ನು ಉತ್ತೇಜಿಸುವ ಒಂದು ಅಂಶವಾಗಿದ್ದು, ಸಕ್ಕರೆಯೊಂದಿಗೆ ಮೊಸರು ಮುಂತಾದ ಕೆಲವು ಹಾಲಿನ ಉತ್ಪನ್ನಗಳು ನಿಮ್ಮ ಇನ್ಸುಲಿನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಇದರಿಂದಲೂ ಮೊಡವೆಗಳಾಗುತ್ತದೆ. ದೇಹದಲ್ಲಿ ಇರುವ ಇನ್ಸುಲಿನ್ ಪ್ರಮಾಣದಲ್ಲಿ ತೀಕ್ಷ್ಣವಾದ ಏರಿಕೆಗೆ ಕಾರಣವಾಗುತ್ತದೆ. ಇದು ಯಕೃತ್ತಿನಿಂದ ಹೆಚ್ಚು GF1 ಉತ್ಪಾದನೆಯನ್ನು ಪ್ರಾರಂಭಿಸುತ್ತದೆ. ಇದರಿಂದಾಗಿ ಮೊಡವೆಗಳನ್ನು ಹೆಚ್ಚಿಸುತ್ತದೆ. ಮೇದೋಗ್ರಂಥಿ ಸ್ರವಿಕೆ. ಹಾಲಿನ ಸೇವನೆಯಿಂದ ನಿಮ್ಮ ಚರ್ಮದಿಂದ ಅತಿಯಾದ ಮೇದೋಗ್ರಂಥಿ ಸ್ರವಿಸುತ್ತದೆ. ಇದು ಹೆಚ್ಚು ಮುಚ್ಚಿಹೋಗಿರುವ ರಂಧ್ರಗಳಿಗೆ ಕಾರಣವಾಗುತ್ತದೆ. ಇದು ಮೊಡವೆ ಒಡೆಯುವಿಕೆಗೆ ಕಾರಣವಾಗುತ್ತದೆ. ಓಟ್ ಹಾಲು ಮತ್ತು ಬಾದಾಮಿ ಹಾಲು ಮುಂತಾದ ಸಸ್ಯ ಆಧಾರಿತ ಹಾಲಿನ ಪರ್ಯಾಯಗಳನ್ನು ಸಾಮಾನ್ಯವಾಗಿ ಮೊಡವೆಗೆ ಒಳಗಾಗುವ ವ್ಯಕ್ತಿಗಳಿಗೆ ಉತ್ತಮ ಆಯ್ಕೆಗಳೆಂದು ಪರಿಗಣಿಸಲಾಗುತ್ತದೆ. ಹಾಲಿನ ಅಲರ್ಜಿ ಕಂಡುಹಿಡಿಯುವುದು. ಹೆಚ್ಚಿನವರಿಗೆ ಹಾಲಿನಲ್ಲಿರುವ ಲ್ಯಾಕ್ಟೋಸ್ ಅಂಶದಿಂದಾಗಿ ಅದನ್ನು ಸಂಪೂರ್ಣವಾಗಿ ಜೀರ್ಣಿಸಿಕೊಳ್ಳಲಾಗದೆ ಸೇವಿಸಿದ ಅರ್ಧ ಗಂಟೆಯಿಂದ 2 ಗಂಟೆಯೊಳಗೆ ಹೊಟ್ಟೆಯ ಸೆಳೆತ, ವಾಕರಿಕೆ, ವಾಂತಿ, ಅನಿಲ ಮತ್ತು ಅತಿಸಾರ ಉಂಟಾಗುತ್ತದೆ.